ನಮಸ್ಕಾರ ವಿದ್ಯಾರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಅಭ್ಯರ್ಥಿಗಳು ಎಸ್ ಎಸ್ ಎಲ್ ಸಿಯಲ್ಲಿ ಪಾಸ್ ಆಗಿದ್ದೀರಿ, ಆದರೆ ನಿಮ್ಮಗಳಿಗೆ S S L C pass ಆದಮೇಲೆ ಮುರಾರ್ಜಿ ದೇಸಾಯಿ ಪಿ ಯು ಕಾಲೇಜ್ ಒಳಗಡೆ ಅಡ್ಮಿಷನ್ ಪಡ್ಕೋಬೇಕಿತ್ತು ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗಳಲ್ಲಿ P U C education free ಪಡ್ಕೋಬೇಕಿತ್ತು, ಅಂಥ ಅಭ್ಯರ್ಥಿಗಳಿಗೆ ಆನ್ಲೈನ್ ಅಪ್ಲಿಕೇಶನ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ಆದರೆ ಏನು ಬ ಏನಾಗಿದೆ ಅಂದ್ರಲ್ಲಿ ಪೋರ್ಟಲಲ್ಲಿ ಸಮಸ್ಯೆ ಉಂಟಾಗಿದೆ. ಸೊ ಆ ಒಂದು ಪೋರ್ಟಲಲ್ಲಿ ಸಮಸ್ಯೆ ಏನು ಉಂಟಾಗಿದೆ ಅಂತಂದರೆ, ನೀವು ಕಾಲೇಜುಗಳನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ಅಲ್ಲಿ ನಿಮಗೆ ಕೋಡ್ ಅಂತ ಕೇಳಿಸುತ್ತೆ. ಓಕೆ, ಆ ಒಂದು ಕೋಡ್ಗಳನ್ನು ಇಲ್ಲಿ ನಿಮಗೆ ಎಂಟ್ರಿ ಮಾಡಲಿಕ್ಕೆ ಆಗ್ತಾ ಇಲ್ಲ, ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದರೆ ಅದಕ್ಕೆ ಸೊಲ್ಯೂಷನ್ ಏನು ಮಾಡಿದ್ದಾರೆ ಅಂತಂದರೆ, ಯಾರಿಗೆಲ್ಲ ಕಾಲೇಜ್ ಆಯ್ಕೆ ಮಾಡ್ಕೊಳ್ಳಿಕ್ಕೆ ತೊಂದರೆ ಉಂಟಾಗ್ತಾ ಇದೆ, ಸೊ ಅವರುಗಳಿಗೆ ಒಂದು ಫಾರ್ಮನ್ನು ಭರ್ತಿ ಮಾಡಲಿಕ್ಕೆ ಲಿಂಕನ್ನು ಕೊಟ್ಟಿದ್ದಾರೆ. ನೀವೇನು ಮಾಡ್ಬೋದು, ಲಾಗಿನ್ ಆಗಲಿಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ ನಿಮಗೀಗ, ಅದಕ್ಕೂ ಕೂಡ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಲಾಗಿನ್ ಆಗ್ತಾ ಇಲ್ಲ ಸರಿಯಾಗಿ, ಅದಕ್ಕೂ ಕೂಡ ನೀವೇನು ಮಾಡ್ಬೋದು, ಇಲ್ಲಿ ಫಾರ್ಮನ್ನು ಫಿಲ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಿ, ಇದಕ್ಕೊಂದು ಫಾರ್ಮಿಗೆ ನೀವು ಕ್ಲಿಕ್ ಮಾಡಿದಾಗ ಅಲ್ಲಿ ನಿಮಗೆ ಡೀಟೇಲ್ಸನ್ನು ಕೇಳುತ್ತೆ. ಸೊ ಈ ರೀತಿಯಾದಂಥ ಒಂದು ಫಾರ್ಮ್ ಕೇಳುತ್ತೆ ನಿಮಗೆ. ಇಲ್ಲಿ ನಿಮಗೆ ಜಿಮೇಲ್ ಅಟ್ಯಾಚ್ ಇರುತ್ತೆ, ಜಿಮೇಲ್ ಮುಖಾಂತರ ಇದನ್ನು ಫಾರ್ಮ್ ಫಿಲ್ ಮಾಡಬೇಕು. ಸೊ ಇಲ್ಲಿ ನೀವು ಏನು ಅಂದರೆ ನಿಮ್ಗೆ ಏನೋ ತೊಂದರೆ ಆಗಿದ್ದರೆ ಮಾತ್ರ ಈ ಫಾರ್ಮ್ ಫಿಲ್ ಮಾಡಬೇಕು. ಇಲ್ಲಿ ನಿಮ್ಮ ಜಿಲ್ಲೆ ಇರ್ಬೋದು, ತಾಲೂಕು, ಕ್ಯಾಂಡಿಡೇಟ್ ಹೆಸರು, ಆಮೇಲೆ ಸ್ಯಾಟ್ಸ್ I D, mobile ಸಂಖ್ಯೆ, ಮೊಬೈಲ್, ಆಮೇಲೆ ಕರೆಕ್ಟಾದ ಮೊಬೈಲ್ ಸಂಖ್ಯೆ, ರಿಜಿಸ್ಟ್ರೇಷನ್ ನಂಬರನ್ನು ಹಾಕಬೇಕು. ಆಮೇಲೆ ಎಕ್ಸಾಮ್ ಸೆಂಟರ್ ಕೋಡನ್ನು ಹಾಕಿ, ಓಕೆನಾ. ಆಮೇಲೆ ಏನು ಇಶ್ಯೂ ಆಗ್ತಾ ಇದೆ, ಏನು ಪ್ರಾಬ್ಲಮ್ ಆಗ್ತಾ ಇದೆ ಇಲ್ಲಿ ನೋಡ್ಬೋದು. ಇಲ್ಲಿ ಉದಾಹರಣೆಗೆ ಇಲ್ಲಿ ನೋಡ್ತಾ ಇದ್ದೀರಿ, ಭಾಳಷ್ಟು ಉದಾಹರಣೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ಅವರು. Unable to login, login code invalid ಅಂತ ಬರ್ತಾ ಇದೆ, ಮೊಬೈಲ್ ನಂಬರ್ ಸರಿ ಅಂತ ಬರ್ತಾ ಇದೆ, ಮಿಸ್ಟೇಕ್ ಆಗಿ ಎಸ್ ಎಮ್ ಎಸ್ ಡಿಲೀಟ್ ಆಗಿದೆ, ಲಾಗಿನ್ ಆಗಲಿಕ್ಕೆ ಆಗ್ತಾ ಇಲ್ಲ, ಈ ರೀತಿ ಕಾರಣಗಳನ್ನು ನಾವು ಇದರಲ್ಲಿ ಎಂಟ್ರಿ ಮಾಡಬೇಕು. ಸೊ ಇಲ್ಲಿ ನಿಮ್ಗೆ ಯಾವ್ದು ಅನಿಸುತ್ತೆ ಅದನ್ನು ಎಂಟ್ರಿ ಮಾಡ್ಕೋಬೇಕು ಇಲ್ಲಿ. ಆಮೇಲೆ ಅದಕ್ಕೆ ಪ್ರಾಬ್ಲಮನ್ನು ಇಲ್ಲಿ ಟೈಪ್ ಮಾಡಬೇಕು. ಟೈಪ್ ಮಾಡಿ ರಿಮಾರ್ಕಲ್ಲಿ ಬರೋದು ಆ ಏನು ಪ್ರಾಬ್ಲಮ್ ಆಗಿದೆ ಅದನ್ನು ಫೋಟೋ ಹೊಡೆದು ಫೋಟೋ ಹೊಡಿಬೇಕಾಗತ್ತೆ. ಸೊ ಫೋಟೋ ಹೊಡೆದು ಅದನ್ನು ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡಿಬಿಟ್ರೆ ಸಬ್ಮಿಟ್ ಅಂತ ಕೊಟ್ಟರೆ ನಿಮ್ಮ ಪ್ರಾಬ್ಲಮನ್ನು ವಿತಿನ್ ಒನ್ ಅವರ್ಗಳೇ ಸಾಲ್ವ್ ಮಾಡಿ ಕೊಡ್ತಾರೆ.